Hi friends, welcome to my channel. ಇವತ್ತು ನಾನು ಮೊಳಕೆ ಕಾಳುಗಳನ್ನ 4 ಥರ ಕಾಳುಗಳು ಹಾಕ್ಬಿಟ್ಟು ಮೊಳಕೆ ಕಟ್ಬಿಟ್ಟು ಇವತ್ತು ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ಇದನ್ನು ನಾವು ಪ್ರತಿದಿನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾವಾಗಲೂ ಬೇಳೆ ಕಾಳುಗಳನ್ನ ತಿಂತಾ ಇರಬೇಕು. ಅದು ಮೊಳಕೆ ಕಟ್ಟಿರೋ ಕಾಳುಗಳಂದರೆ ತುಂಬ ಒಳ್ಳೆಯದು. ಆದ್ದರಿಂದ ನಮಗೆ ಯಾವ ಕಾಯಿಲೆನೂ ಬರಲ್ಲ, ಮಂಡಿ ನೋವು ಬರಲ್ಲ. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನೆಲ್ಲ ನಾನು ತಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ತಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಲವಂಗ ಒಂದು 7-8 ತಗೊಂಡಿದ್ದೀನಿ, ಚಕ್ಕೆ ಒಂದು 1.5 ಇಂಚು, ಜೀರಿಗೆ ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಇದಕ್ಕೇನು ಜಾಸ್ತಿ ಮಸಾಲೆಗಳೇನು ಬೇಕಾಗಿಲ್ಲ, ಮನೇಲಿ ಏನಿದೆಯೋ ಅದೇ ಹಾಕ್ಕೋಬೋದು ನಾವು. ಅರ್ಧ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧ ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ನಾನು. ತೆಂಗಿನಕಾಯಿ ಒಂದು ಪೀಸ್ ತಗೊಂಡಿದ್ದೀನಿ. ಒಂದು ಪೀಸ್ ಅಂದರೆ ಒಂದು ಅರ್ಧ ಕಾಯಿನಲ್ಲೇ ಕಾಲು ಭಾಗ ತಗೊಂಡಿದ್ದೀನಿ ನಾನು. ನಿಮ್ಮ ಮನೇಲಿ ಎಷ್ಟು ಹಾಕ್ತೀರಾ ಅದು ನಿಮಗೆ ಬಿಟ್ಟಿದ್ದು, ನಿಮಗಿಷ್ಟ ಬಂದಷ್ಟು ನೀವು ಹಾಕ್ಕೋಬೋದು. ಅಂದರೆ ತುಂಬ ಕಾಯಿ ಹಾಕ್ಬಾರ್ದು, ಗಟ್ಟಿ ಆಗಿಬಿಡುತ್ತೆ ಸಾರು. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಈರುಳ್ಳಿನ ಒಗ್ಗರಣೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. 2 ಟೊಮೊಟೊ ತೊಗೊಂಡಿದ್ದೀನಿ ನಾನು, ಹಣ್ಣಾಗಿರೋದು. ಅದನ್ನು ಕಟ್ ಮಾಡಿ 4 ಭಾಗ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಾಳುಗಳು 4 ಥರ ಕಾಳುಗಳು ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಹೆಸರು ಕಾಳು, ಅಲಸಂದೆ ಕಾಳು, ಬಿಳಿ ಅಲಸಂದೆ ಕಾಳು, ಸೋಯಾಬೀನ್ಸ್ ಕಾಳು, ಇದೆಲ್ಲ ಓವರ್ ನೈಟ್ ನೆನೆಸಿದ್ದೀನಿ. ರಾತ್ರಿ ಎಲ್ಲ ನೆನೆಸಿ ಮೊಳಕೆ ಕಟ್ಟಿರೋದು. 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾವು ಚಕ್ಕೆ ಲವಂಗನೇ ಹಾಕ್ಕೊಂಡಿದ್ದೀವಲ್ಲ, ಗರಂ ಮಸಾಲೆ ಏನು ಬೇಕಾಗಿಲ್ಲ. 1 ಸ್ಪೂನ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಜೊತೆನೇ ನಾವು ಸಾಲ್ಟ್ ಹಾಕಿ ರುಬ್ಬೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಫಸ್ಟ್ ಒಂದು ಸಲ ಹಂಗೆ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು.
ಹಳೆ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ತಾತದ್ರ ಕಾಲದಲ್ಲಿ ಏನು ಸಾರು ಮಾಡಿದೆ ಅಂದರೆ ಉಪ್ಪು ಸಾರು ಮಾಡಿದೆ, ಕಾಳು ಸಾರು ಮಾಡಿದೆ, ಕಾಳು ಉಪ್ಪು ಸಾರು ಮಾಡಿದ್ದೆ, ಈ ಥರನೇ ಹೇಳ್ತಾಯಿದ್ರು. ಅದಕ್ಕೆ ಅವ್ರಿಗೆ ಮಂಡಿ ನೋವು ಏನು ಬರ್ತಾಯಿರಲಿಲ್ಲ. ಈ ಕಾಲದಲ್ಲಿ ಅದೆಲ್ಲ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಎಲ್ರಿಗೂ ಮಂಡಿ ನೋವು, ಮೂಳೆ ನೋವು ಇದೇ ಜಾಸ್ತಿ. ಇವಾಗ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು. ನೀವು ಬೇಕಂದರೆ ಒಂದು ಈರುಳ್ಳಿ ಬೇಕಾದರೂ ಕಟ್ ಮಾಡಿ ಹಾಕ್ಕೊಳ್ಳಿ ನೀವು, ನಿಮ್ಮಿಷ್ಟ. ಮನೇಲಿ ಏನು ಸಾರು ಮಾಡೋದಂತ ಯೋಚನೆ ಮಾಡಬೇಕಾದ್ರೆ ಈ ಥರ ಕ್ವಿಕ್ಕಾಗಿ ಸಾರು ಮಾಡ್ಕೋಬೋದು ನೀವು. ಅರಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಾಡಿಸಿ ಅದನ್ನು. ರುಬ್ಕೊಂಡಿರೋ ಮಸಾಲ ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡಾದಮೇಲೆ ಬದನೆಕಾಯಿ ಎರಡು ತಗೊಂಡಿದ್ದೆ ನಾನು. ಗುಂಡು ಬದನೆಕಾಯಿ ಸರಿ, ಇಲ್ಲ ಮೈಸೂರು ಬದನೆಕಾಯಿ ಯಾವುದು ಉದ್ದಕ್ಕಿರೋದು ನಿಮ್ಗೆ ಯಾವ್ದು ಬೇಕು ಅದು ತಗೊಳ್ಳಿ. ನನ್ನ ಮನೇಲಿ ಬದನೆಕಾಯಿ ಇತ್ತಂತ ಎರಡು ಬದನೆಕಾಯಿ ಹಾಕಿದ್ದೀನಿ. ಆಲೂಗಡ್ಡೆನೂ ಹಾಕ್ಕೋಬೋದು ಇದ್ರ ಜೊತೆಗೆ ನೀವು. ಸ್ವಲ್ಪ ಹೊತ್ತು ಫ್ರೈ ಮಾಡಾದಮೇಲೆ 4 ಥರ ಕಾಳುಗಳು ಮೊಳಕೆ ಕಟ್ಟಿರೋದನ್ನ ಹಾಕ್ಕೊಳ್ಳಿ. ಆಗಲೇ ಹೇಳಿದ್ನಲ್ಲ, ಹೆಸ್ರು ಕಾಳು, ಅಲಸಂದೆ ಕಾಳು, ಬಿಳಿ ಅಲಸಂದೆ ಕಾಳು, ಸೋಯಾಬೀನ್ಸ್ ಕಾಳು. ಸ್ವಲ್ಪ ಹೊತ್ತು ಬಾಡಿಸ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇದನ್ನು ಚಪಾತಿಗೆ, ಪೂರಿಗೆ, ದೋಸೆಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಜಾಸ್ತಿ ಚಪಾತಿ ತಿನ್ನೋರಿದ್ದರೆ ಈ ಥರ ಸ್ವಲ್ಪ ಗ್ರೇವಿ ಥರ ಮಾಡಿಕೊಡಿ, ಕಾಳುಗಳ ಜೊತೆ ತಿಂತಾರೆ ಅವರು. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಟೇಸ್ಟ್ ನೋಡಿ ಉಪ್ಪು ಬೇಕಂದರೆ ಮಾತ್ರ ಹಾಕ್ಕೊಳ್ಳಿ ನೀವು. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಗಟ್ಟಿ ಆಗಿಬಿಡುತ್ತೆ ಬೆಂದಮೇಲೆ.
ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ ಸಾಕು. ಮುದ್ದೆಗೆ ಗಟ್ಟಿಯಾಗಿದ್ದರೆ ಚೆನ್ನಾಗಿರಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದು ಬೆಂದ ಮೇಲೆ ಗಟ್ಟಿ ಆಗಿಬಿಡುತ್ತೆ. 3 ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಮನೇಲಿ ವಯಸ್ಸಾಗಿರೋರು ಯಾರಾದರೂ ಇದ್ದರೆ ಕಾಳುಗಳನ್ನ ಚೆನ್ನಾಗಿ ಬೇಯಿಸ್ಕೊಡಿ. ಅಲ್ಲಿರಲ್ವಲ್ಲ ಅವ್ರಿಗೆ, ಜೀರ್ಣಶಕ್ತಿನೂ ಆಗಲ್ಲ ಆಮೇಲೆ ಅವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಕಲರು ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿರುತ್ತೆ ತಿಂದರೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಚಪಾತಿ ಜೊತೆ ಮುದ್ದೆ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ರುಚಿ ರುಚಿಯಾದ ಮೊಳಕೆ ಕಾಳು ಸಾರು ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ, ತಿನ್ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.